ಗಂಡನ ಹುಚ್ಚು ಬಿಡಿಸಿದ್ಲು. ಹುಚ್ಚು ಬಿಡಿಸಿ ಸ್ವತಃ ಶ್ರೀಶೈಲದ ಮಲ್ಲಯ್ಯನ್ನ ಪ್ರತ್ಯಕ್ಷ ಮಾಡಿಕೊಟ್ಲು. ಹೇಮರೆಡ್ಡಿ ಮಲ್ಲಮ್ಮ ಹುಚ್ಚಿದ್ದ ಗಂಡನ ಹುಚ್ಚು ಬಿಡಿಸಿ ಪ್ರತ್ಯಕ್ಷ ಮಾಡಿಕೊಟ್ಲು ಶ್ರೀಶೈಲದ ಮಲ್ಲಯ್ಯನ. ಆದ್ರೆ ಈಗಿನ ಮಂದಿ ಹಂಗಿಲ್ರಿ, ಶಾಣೆ ಇದ್ದ ಗಂಡನ ನಾ ಹೇಳುದು ಗೊತ್ತಾಗ್ತೈತಿಲ್ರಿ ಅವ. ಆಗ ಹುಚ್ಚಿದ್ದ ಗಂಡನ ಹುಚ್ಚು ಬಿಡಿಸಿ ಶಾಣ್ಯನ್ ಮಾಡಿಳು. ಈಗಿನ ಮಂದಿ ಶಾಣೆ ಇದ್ದ ಗಂಡನ ಹುಚ್ಚಿಡಿಸ್ತಾರ್ರಿ. ಎಷ್ಟೋ ಹುಚ್ಚಿಡಿದು ಹೋಗ್ಯಾರಿ ದೇಶ ಅವ್ರಿ. ಮತ್ತ ಎಷ್ಟೋ ಹೆಂಡತಿ ಕಾಲಾಗ ಮತ್ತ ಗಂಡನ ಕಾಲಾಗ ಹೆಂಡತಿನ ಹೋಗ್ಯಾರ ಬಿಡ್ರಿ. ಯಾಕಂದ್ರ ಚಂದ ಬಾಳೆ ಮಾಡಕ್ ಬಂದಿಲ್ಲ ಅಂತ ನಮಗ. ಚಂದ ಬಾಳೆ ಮಾಡಕ್ ಬಂದ್ರ ಅದ್ಯಾಕ ಆಗ್ತದ ರೀ? ಬಸವಣ್ಣವ್ರು ಹೇಳ್ತಾರಲ್ಲ, ಸತಿಪತಿಗಳು ಒಂದಾದ ಭಕ್ತಿ ಹಿತವಾಗಿರ್ಬೋದು ಶಿವಂಗೆ. ಸತಿಪತಿಗಳು ಒಂದಾಗದ ಭಕ್ತಿ ಅಮೃತದೊಳಗೆ ವಿಷವ ಧರಿಸಿದಂತೆ ಕೂಡಲೇ ಸಂಘ. ಗಂಡ ಹೆಂಡತಿ ಈ ಹೆಂಗಿರ್ಬೇಕಂದ್ರ ಆ ಅಕ್ಕಿ ಮನಸ್ಸಿನ ಭಾವನೆಗಳನ್ನ ಅವ ಅರಿತುಕೊಂಡಿರ್ಬೇಕು, ಅವನ ಮನಸ್ಸಿನ ಭಾವನೆಗಳನ್ನ ಅಕ್ಕಿ ಅರಿತುಕೊಂಡಿರ್ಬೇಕು. ಅಂದ್ರ ಬಾಳೆ ನಡೀತದ. ಮತ್ತ ಅದೇನೋ ಅಂತಿರ್ಲ ಹಿರಿಯಾರ, ಎತ್ತ ಎರಿಗಳಿತತ್ತ ಮುಂದಿನ ಗೊತ್ತದಲ್ಲ ನಿಮಗೆ. ಹಾ, ಹಂಗಾದ್ರ ಬಾಳೆ ಹೆಂಗಾಗ್ತದ್ರಿ ಅವ? ಏನೋ ಜೀವನದೊಳಗ ಹೆಚ್ಚ ಕಡಿಮೆ ಆಗುವ ಗಂಡ ಒಂದಿಟ್ಟು ಏನಾರ ಅಣ್ಣವ, ಒಂದಿಟ್ಟು ಬೈಯಾವ, ಒಂದಿಟ್ಟು ಆ ಸಿಟ್ಟಿಗೆ ಬರ್ತಾನ, ಅದನ್ನ ನೀವು ತಡ್ಕೊಂಡ ಏನೋ ನನ್ನ ಗಂಡ ಯಾಕ ರಾವನಾಗದ ಒಂದಿಟ್ಟ, ಏನೋ ಒಂದಿಟ್ಟ ಸಿಟ್ಟಿಗೆ ಬಂದದ ಅಂತ ತಿಳ್ಕೊಂಡು ನೀವು ಸುಮ್ಮನಿರ್ಬೇಕು. ಅಕಸ್ಮಾತ್ ಹೆಂಡತಿಗೆ ಸಿಟ್ಟು ಬಂದಿತ್ತಂದ್ರ, ಮನ್ಯಾಗ ಕೆಲಸ ಮಾಡಿ ಬ್ಯಾಸರ ಬಂದ ಏನೋ ಒಂದು ಮಾತು ಹೇಳ್ತಿ ಅಂತಂದ್ರ ಗಂಡ ಸುಮ್ಮನಿರ್ಬೇಕು. ನಾನು ಹೆಂಡತಿಗೆ ಏನೋ ಕೆಲಸ ಮಾಡಿ ಬ್ಯಾಸರ ಬಂದದ ಹ್ಞೂ ಅಂತ ತಿಳ್ಕೊಂಡ ನೀವು ಪ್ರೀತಿಯಿಂದ ಇರ್ಲಿ ಬಿಡ, ಹಂಗಕ ಮಾಡ್ತಿ, ಅಟ್ಟಕ್ಕೆ ಸಿಟ್ಟಿಗೆ ಬರ್ತಿ, ಕೆಲಸ ಇರ್ಲಿಲ್ಲ ಅಂತ ತಿಳ್ಕೊಂಡ ನೀ ಆಕಿನ ಪ್ರೀತಿಯಿಂದ ರಂಭಿಸ್ಬೇಕು. ಮತ್ತ ಗಂಡ ಬಂದು ಒಂದ್ ಅನ್ಗುಡ್ದ ನೀ ಇಪ್ಪತ್ತಂಜ ಅಂದ್ರ, ಅವಂದ್ ಏನಾರ ತಗೊಂಡಂದ್ರ ನೀವೊಂದ್ ಏನಾರ ತಗೊಂಡಂದ್ರ ಎಲ್ಲಿ ಹಾಕ್ತದ್ರಿ? ಆ ಮಣಿ ಅಲ್ಲ ಅದು, ಅಲ್ಲ ಅದು ಏನಾಗ್ತದ ಅಂದ್ರ ಬ್ಯಾರೆ ಆಗ್ತದ. ಹಂಗೇನಪ್ಪಾ ಅಂತಂದ್ರ ಭಕ್ತಿಯ ಭಾವನೆ ಇತ್ತಂದ್ರ ಇದು ಯಾವುದು ಜಗಳ ಬರಂಗಿಲ್ಲ. ಅವರಲ್ಲಿ ಇಬ್ಬರಲ್ಲಿ ಭಕ್ತಿ ಇತ್ತು. ತುಕಾರಾಮನ ಕೇಳಿದಾಗ ನೀ ಎಂತದ್ ಹೇಳ್ತಿ ಅಂತದ ಲಗ್ನ ಮಾಡ್ಕೋತಾನಂತಂದಾಗ ಅಕಿ ಒಳ್ಳೆ ಮನುಷ್ಯಳಿದ್ದದ್ರಿ. ಆದ್ರೆ ಶಾಣಕ್ಕೆ ಬಾಳಿದ್ಲಕ್ಕಿ ಜೀಜಾಬಾಯಿ ಬಹಳ ಶಾಣಕ್ಕಿದ್ಲು. ಅಕ್ಕಿಗೆ ತಗೊಂಡು ಏನ್ ಮಾಡಿದ್ರು ಅಂತಂದ್ರ ಲಗ್ನ ಮಾಡಿದ್ರು. ಯಾರಿಗೆ? ತುಕಾರಾಮಗ ಲಗ್ನ ಮಾಡಿದ್ರು. ನಿಮಗೊಂದು ಪ್ರಸಂಗ ಹೇಳ್ತೀನಿ ನಾನು, ಮಹಾಭಾರತದಲ್ಲಿ ಬರತಕ್ಕಂತ ಪ್ರಸಂಗ ಆ ಒಂದು ಹೇಳಿ ಮುಗಿಸ್ತೀನಿ. ಏನಂತಂದ್ರ ನಿಮ್ಗೆ ಗೊತ್ತದ, ಕೌರವರು ಪಾಂಡವರು ಅಂತ ಗೊತ್ತದ ನಿಮ್ಗ. ಪಾಂಡವರು ಐದು ಮಂದಿ, ಕೌರವರು ನೂರ ಒಂದು ಮಂದಿ. ಪಾಂಡವರ ತಾಯಿ ಕುಂತಿ, ಕೌರವರ ತಾಯಿ ಗಾಂಧಾರಿ. ಪಾಂಡವರ ತಂದೆ ಪಾಂಡುರಾಜ, ಕೌರವರ ತಂದೆ ಧೃತರಾಷ್ಟ್ರ. ಧೃತರಾಷ್ಟ್ರ ಮತ್ತು ಗಾಂಧಾರಿ ಇವರಿಬ್ಬರು ದಂಪತಿಗಳು, ಗಂಡ ಹೆಂಡತಿ. ಇವರಿಗೆ ನೂರ ಒಂದು ಮಂದಿ ಮಕ್ಕಳು ಕೌರವರು. ದುರ್ಯೋಧನ, ದುಶಾಸನ, ದುರ್ಬುದ್ಧಿ, ಹಿಂಗ ಅವರು ನೂರ ಒಂದು ಮಂದಿ ಕೌರವರು.
ಗಾಂಧಾರಿ ಮತ್ತು ಧೃತರಾಷ್ಟ್ರರ ಹೊಟ್ಟೆಲಿ ಹುಟ್ಟಿದವರು. ಆದ್ರೆ ಗಾಂಧಾರಿಗೆ ಮದುವೆ ಆಗೋಕ್ಕಿಂತ ಮೊದಲ ಎಲ್ಲಿದ್ದಳು? ಗಾಂಧಾರ ದೇಶದ ರಾಜನ ಮಗಳಕಿ ಗಾಂಧಾರಿ. ಗಾಂಧಾರ ದೇಶದ ರಾಜನ ಮಗಳು ಗಾಂಧಾರಿ. ಆಕೆಗೆ ಇನ್ನ ಲಗ್ನ ಆಗಿದ್ದಿಲ್ಲ. ಈ ಭೀಷ್ಮಾಚಾರಿ, ಭೀಷ್ಮಾಚಾರಿ ಪಾಂಡವರ ಮೂಲ ಪುರುಷ, ಅವ ಕನ್ಯಾ ಹುಡುಕಾಡಕತ್ತಿದ್ದ. ಈ ರಾಜ್ಯಕ್ಕೆ ಬಂದು ಏನ್ ಮಾಡಿದ ಅಂತಂದ್ರ ಆ ಗಾಂಧಾರ ದೇಶದ ರಾಜನ ಕೇಳಿದ, ನಿನ್ನ ಮಗಳದಾಳಂತೆ, ಬಹಳ ಸುಂದರಿ ಅದಾಳಂತೆ, ಆ ನಮ್ಮ ಧೃತರಾಷ್ಟ್ರನಿಗೆ ನೀನು ನಿನ್ನ ಮಗಳನ್ನು ಕೊಡ್ತೀಯನಪ್ಪ ಅಂತ ಕೇಳಿದಾಗ ಅವ ಅಂದ, ಆಯ್ತ್ರಿ, ನಿಮ್ಮಂತ ದೊಡ್ಡ ರಾಜರು ಅವತ್ತಿನ ಕಾಲದೊಳಗ ಹಸ್ತಿನಾಪುರ ಅಂತಂದ್ರ ಜಗತ್ತಿನೊಳಗ ದೊಡ್ಡ ರಾಜ ಅವ ಭೀಷ್ಮಾಚಾರ್ಯ ಅಂತಂದ್ರ ಪಾಂಡವರ ವಂಶ ಅಂತಂದ್ರ ದೊಡ್ಡ ವಂಶ. ಮತ್ತು ನಿಮ್ಮಂತವ್ರು ನಮಗ ಕನ್ಯಾ ಕೇಳಾಕ ಬಂದಿರಿ ಅಂದ್ರೆ ಏನ್ ಹೇಳ್ರಿಯಪ್ಪ, ನನ್ನ ಮಗಳಿಗೆ ಕೊಟ್ಟು ಬಿಡ್ತೇನ ಅಂತ ಮಗಳನ್ನು ಕೇಳಲಾರ್ದ ಒಪ್ಕೊಂಡು ಬಿಟ್ಟ. ಮಗಳನ್ನ ಕೇಳಲಾರ್ದ ಒಪ್ಕೊಂಡ. ಅವ ಭೀಷ್ಮಾಚಾರ್ಯ ಹೇಳ್ದ ಏನಂತಂದ್ರೆ, ಏನಿಲ್ಲ, ಮತ್ತೆ ನಮ್ಮ ಧೃತರಾಷ್ಟ್ರ ಕಣ್ಣಿಲ್ಲಪ್ಪ, ಮತ್ತ ಕುಡ್ಡದಾನ, ಏನು ನೋಡಕ್ ಬರಂಗಿಲ್ಲ ಅವಾಗ, ಹುಟ್ಟು ಕುಡ್ಡದಾನ, ಮತ್ತ ಅವಾಗ ಕೊಡ್ಬೇಕು ನೋಡ ಅನ್ಕೊಳ್ಳೆ. ಆಯ್ತ್ರಿಯಪ್ಪ, ಕುಡ್ಡಿದ್ರೆ ಏನಾಯ್ತು? ಆ ದೇಶದ ರಾಜ ಅವಲ್ಲ, ಹಸ್ತಿನಾಪುರದ ರಾಜ ಯಾರು ಇರ್ತಾರ? ಧೃತರಾಷ್ಟ್ರನೇ, ಅವನೇ ಹಿರಿಯವ, ಅವನೇ ರಾಜ ಆಗತಾನ ಅಂತ ತಿಳ್ಕೊಂಡ ಗಾಂಧಾರಿ ಮಗಳನ್ನು ಕೊಡಾಕ ಒಪ್ಪಿದ. ಗಾಂಧಾರ ದೇಶದ ರಾಜ ಒಪ್ಪಿ ಮನ್ಯಾಗ ಬಂದ. ಮನ್ಯಾಗ ಬಂದ ಆ ಗಾಂಧಾರ ದೇಶದ ರಾಜ ಆ ರಾಣಿ ಇಬ್ರು ಗಂಡ ಹೆಂಡತಿ ಕೂಡಿ ಮಗನ್ ಕೇಳಿದ್ರಂತ, ಯವ್ವ ಮತ್ತ ನಿನಗ ಲಗ್ನ ಮಾಡ್ಕೊಳಾಕ ಒಬ್ಬರಿಗೆ ನಾವು ಒಪ್ಕೊಂಡೇನಿ, ಒಂದು ವರ ನೋಡಿ ನಿನಗ. ಆಕಿನೂ ಹುಡುಗಂದು, ಯಪ್ಪ ನೀ ಯಾರನ್ನ ನೋಡ್ತೀಯಲ್ಲ ಅಂತವ್ರನ್ನ ನಾನ್ ಲಗ್ನ ಆಗುತ್ತೇನ್ರಿಯಪ್ಪ. ಹಿಂದಿನ ಹುಡುಗರು, ಗಂಡು ಹುಡುಗರು, ಹೆಣ್ಣು ಹುಡುಗರು ಅವ್ವ ಅಪ್ಪನ ಮಾತು ಎಂದೂ ಮೀರ್ತಿದ್ದಿಲ್ಲ, ಅವ್ರು ಹಾಕಿದ ಗರಿ ದಾಡ್ತಿದ್ದಿಲ್ಲ. ಈಗಿನ ಅವ್ವ ಅಪ್ಪ ಅಂದ್ರೆ ಕಿಮ್ಮತ್ತ ಇಲ್ಲ, ಅವ್ವ ಅಪ್ಪ ಅಂದ್ರೆ ಅವ್ರಿಗೆ ಗೌರವ ಕೊಡಂಗಿಲ್ಲ. ಈಗಿನ ಮಂದಿ ಹಿಂಗದ. ಆಕೆ ಗಾಂಧಾರಿ ಅಂತಾಳ ಅವ್ವ ಅಪ್ಪಗ, ಯಪ್ಪ ನೀವು ಎಂತವನಿಗೆ ಬೆಂತ ಬೇಕಾದಂತವನಿಗೆ ಕೊಡ್ರಿ, ನಾವು ಲಗ್ನ ಮಾಡ್ಕೋತಾನಂತಂದಾಗ ರಾಜ ಅಳ್ಳಾಕತ್ತಿದ, ಎಂತ ನನ್ನ ಮಗಳು, ನನ್ನ ಮಗಳು ನೋಡಿದ್ರ ಆ ಬಂಗಾರ ಕಡ್ಡಿಲೆ ಬರದಂಗ ಅದಾಳ ನನ್ನ ಮಗಳು, ಎಷ್ಟು ಚೆಲುವಿ ಅದಾಳ, ಎಷ್ಟು ಸುಂದರ ಅದಾಳ. ಬರೇ ಚೆಲುವಿ ಸುಂದರ ಅಷ್ಟೇ ಅಲ್ಲ, ಅದರಕ್ಕಿಂತಲೂ ಕೋಟಿ ಪಟ್ಟು ಸದ್ಗುಣಗಳದಾವ ನನ್ನ ಮಗಳ ಮನಸ್ಸಿನೊಳಗ. ಇಷ್ಟು ಒಳ್ಳೆ ಹುಡುಗಿದಾಳ. ಆದ್ರೆ ನಾ ಯಾಕರ ಒಪ್ಕೊಂಡೆ ಅಂಬಲ್ಲ, ನನ್ನ ಮಗಳನ್ನು ಕುಡ್ಡದ ಕೊಡಾಕ ಒಪ್ಕೊಂಡೆಲ್ಲ, ನಾನು ಕುಡ್ಡದ ಕೊಡಾಕ ಒಪ್ಕೊಂಡೆಲ್ಲ ಅಂತ ತಿಳ್ಕೊಂಡ ಕಣ್ಣಾಗ ನೀರು ತಂದು ಅಳ್ಕೊಂತ ಮಗಳಿಗೆ ಹೇಳ್ತಾನ, ಯವ್ವಾ ಮಗಳ, ನಾ ಒಂದು ತಪ್ಪು ಮಾಡಿನ ತಾಯಿ, ನಾ ಒಂದು ನಿನಗ ಅನ್ಯಾಯ ಮಾಡೀನಿ, ನಿನಗ ನಾ ತಪ್ಪು ಮಾಡೀನಿ ಅಂತ ಅಳ್ಳಾಕತ್ತಿದಾಗ ಆ ಗಾಂಧಾರಿ ಬಂದ ಅಪ್ಪನ ಕಾಲ್ ಹಿಡಿದು, ಯಪ್ಪ ನನ್ನ ಸಂಬಂಧ ನೀ ಯಾಕೆ ಅಳತಿ, ನಿನಗೇನಾಗ್ಯದ ಅಂತ ತಪ್ಪು ನೀ ಏನು ಮಾಡಿ ಎಂದರ ಅಪ್ಪ ಮಗಳಿಗೆ ಕ್ಷಮಾ ಕೇಳ್ತಾರೆ ಏನು?
ಮಗಳ ಮುಂದೆ ತಪ್ಪಾಗೈತೆ ಅಂತಾರೇನು? ಯಪ್ಪ, ನಾ ಏನ್ ತಿಳ್ಕೊಂಡಿನಂದ್ರ ನೀ ಜೀವನದೊಳಗೆ ಎಂದೂ ತಪ್ಪು ಮಾಡಂಗಿಲ್ಲ, ನೀ ಏನ ಮಾಡಿದ್ರು ನನ್ನ ಬದುಕಿಗೆ ಒಳ್ಳೇದನ್ನ ಮಾಡ್ತಿ ಅಂತ ನಾ ಅನ್ಕೊಂಡಿನಪ್ಪ, ನೀ ಹಂಗ ಅಳಗಾಡಪ್ಪ ಅಂತ ತಿಳ್ಕೊಂಡ ಆ ಗಾಂಧಾರಿ ಅಪ್ಪನ ತಬ್ಬಿಕೊಂಡು ಕಾಲ್ ಮೇಲೆ ಬಿದ್ದ ಅಳ್ತಾಳೆ. ಯಪ್ಪ, ನೀ ಏನ್ ತಪ್ಪು ತಿಳ್ಕೊಬೇಡ, ನೀ ಏನ್ ಮಾಡಿ ಹೇಳು ಅಂತಂದಾಗ ಅಳ್ಕೊಂತ ಹೇಳ್ತಾನೆ, ಇಲ್ಲ ತಾಯಿ, ನಾ ಏನ್ ಮಾಡಿನಂತಂದ್ರ ಯವ್ವಾ, ನಿನಗೆ ಏನು ವರ ನೋಡಿನಲ್ಲ, ನಿನಗೇನು ಹುಡುಗನ ನೋಡಿನಲ್ಲ ಯವ್ವ, ಆ ಹುಡುಗ ಹುಟ್ಟು ಕುರುಡದಾನ, ಅವನಿಗೆ ಕಣ್ಣು ಇಲ್ಲ ಯವ್ವ, ಯಾರ ಅವನು ಕರ್ಕೊಂಡು ಹೋಗ್ಬೇಕಾದ್ರ ಕೈ ಹಿಡಿದು ಕರ್ಕೊಂಡು ಹೊರಗೆ ಹೋಗ್ಬೇಕು, ಅವನಿಗೆ ಏನೂ ಕಾಣಂಗಿಲ್ಲ. ಹೊರಗೆ ಕರ್ಕೊಂಡು ಹೋಗ್ಬೇಕಾದ್ರೆ ಕೈ ಹಿಡಿದು ಕರ್ಕೊಂಡು ಹೋಗ್ಬೇಕು. ತಾಟಿನೊಳಗೆ ಏನಾರ ಇಟ್ರೆ ಏನ್ ಹಾಕ್ಯಾರ ಗೊತ್ತಾಗಂಗಿಲ್ಲ, ನೀನ ಅವನಿಗೆ ಉಣಿಸ್ಬೇಕವ್ವ ಅಂತಂದಾಗ ಆಕಿ ಅಂತಾಳ, ಯಪ್ಪ ನೀ ನೋಡಿಯಲ್ಲ ಸಾಕ, ಕುಡ್ಡ ಇದ್ರು ಬಾ ಚಲೋ, ಕುಡ್ಡ ಇದ್ರು ಬಾ ಚಲೋ. ಆಕಿ ಒಂದ್ ಮಾತು ಹೇಳ್ತಾಳ, ಯಪ್ಪ ಕುಡ್ಡ ಗಂಡನ ಪಡಿಬೇಕಾದ್ರ ಪುಣ್ಯ ಮಾಡಿರ್ಬೇಕಪ್ಪ, ಕುಡ್ಡ ಗಂಡನ ಪಡಿಬೇಕಾದ್ರ ಪುಣ್ಯ ಮಾಡಿರ್ಬೇಕು. ಯಾಕ ತಂಗಿ ಹಿಂಗಂತಿ ಅಂತಂದಾಗ, ಕಣ್ಣು ಇದ್ದಾರ ಇದ್ರು ಅಂತಂದ್ರ ಮನ್ಯಾಗ ಇರಂಗಿಲ್ಲ ಅವರು, ಇಪ್ಪತ್ನಾಲ್ಕು ತಾಸು ಹೊರಗೆ ಹೋಗ್ತಾವ, ಹೊತ್ತು ಮುನಿಗೆ ಹೆಂಗ ಬರ್ತಾವೇನೋ ಗೊತ್ತಿಲ್ಲ. ಆದ್ರೆ ನನ್ನ ಗಂಡ ನನ್ನ ಮುಂದೆ ಇರ್ತಾನ, ನನ್ನ ಬಿಟ್ಟು ಎಲ್ಲೂ ಹೋಗಿಲ್ಲ. ನಾನು ಇಪ್ಪತ್ನಾಲ್ಕು ತಾಸು ಗಂಡನ ಜೊತೆಗೆ ಇರ್ತಾನಂದ್ರ ನನ್ನಂತ ಪುಣ್ಯವಂತ ಯಾರದಾಳಯ್ಯಪ್ಪ ಅಂತ ಆ ಅಪ್ಪನ ಕಾಲಿಗೆ ಬೀಳ್ತಾಳ ಮಗಳು. ನನ್ನಂತ ಪುಣ್ಯವಂತ ಯಾರದಾರ? ಕಣ್ಣಿದ್ದು ಅಂದ್ರೆ ಹೊರಗ ಅಲ್ಲದ್ದು ಮಾಡ್ಕೋತ ಹೋಗ್ತಾವ, ಕುಡಿಯೋದು ಮಾಡ್ಕೋತ ಹೋಗ್ತಾವ. ನನ್ನ ಗಂಡ ಏನು ಮಾಡಂಗಿಲ್ಲ, ಮನ್ಯಾಗ ಇರ್ತಾನ. ಯಪ್ಪ ಒಳ್ಳೇದು ಮಾಡಿ, ನೀ ಮಾಡಿದ್ದು ಸರಿ ಅದ ಯಪ್ಪ, ನೀ ಒಪ್ಕೊಂಡಿದ್ದಂದ್ರೆ ನಾ ಹೂ ಅಂತೀನಿಪ್ಪ ಅಂತಂದಾಗ ಆ ಅವ ಅಂದ, ಮಕ್ಕಳ ಹಡದ್ರೆ ಇಂಥ ಮಕ್ಕಳ ಹಡಿಬೇಕಂದ್ರೆ ತಂದೆ ತಾಯಿಗೆ ಖುಷಿ ಆಗ್ಬೇಕ್ರಿ ಇವ. ಮಕ್ಕಳನ್ನು ನೋಡಿ ಮಕ್ಕಳನ್ನು ನೋಡಿ ಕಣ್ಣಾಗ ನೀರು ತರಬಾರ್ದು. ಅವ್ವ ಅಪ್ಪ ಎಂತ ಮಗಳು ಯಪ್ಪ ಈಕಿ, ನನ್ನ ಮಾತು ಕೇಳುವಳು, ಎಂತ ಮಗಾನು ಯಪ್ಪ ಇವ, ನನ್ನ ಮಾತು ಕೇಳುವಲ್ಲ ಅಂತ ತಿಳ್ಕೊಂಡ ಹಡದ ಅವ್ವ ಅಪ್ಪ ಮಕ್ಕಳ ಸಲಾಗಿ ಎಂದೂ ಕಣ್ಣಾಗ ನೀರು ಹಾಕಿರಬಾರ್ದು. ಅಂತ ಮಕ್ಕಳಿರ್ಬೇಕು. ಗಾಂಧಾರಿ ಎಂತ ಮಗಳಿದ್ಲು ಅಂತಂದ್ರ ಅಪ್ಪ ಏನ್ ಹೇಳ್ತಾಳ, ಹೂ ಅಂದು ಹೂ ಅಂದೇನಪ್ಪ ಅಂತಂದ್ರ ಲಗ್ನ ಮಾಡಿದ್ರು. ಲಗ್ನ ಮಾಡಿ ಲಗ್ನ ಮುಗಿಸಿದ ನಂತರ ಹೊಸದಾಗಿ ಕರ್ಯಾಕ ಬರ್ತಾರೆ ನೋಡ್ರಿ. ಮಗಳಿಗೆ ಗಾಂಧಾರಿಗೆ ಹೊಸದಾಗಿ ಕರ್ಯಾಕ ಬಂದ್ರು. ಕರ್ಯಾಕ ಬಂದ ಸಂದರ್ಭದೊಳಗ ರಾಜರು ಅವರು, ನಮಗತ್ತ ನಿಮಗತ್ತ ಏನು ರಾಜರು. ಅದರಾಗ ಭೀಷ್ಮಾಚಾರಿ ದೊಡ್ಡ ರಥ ತಗೊಂಡು ಬಂದಿದ್ದ, ಭಾರಿ ಏಳೆಂಟು ಕುದುರೆದು ದೊಡ್ಡ ರಥ. ರಥದೊಳಗ ಮನಗಂಡ ಚಂದ ಹಾಸಿದ್ರು. ಆಗ ಬಂದ ರಥ ನಿಂತು, ಅವ್ವ ಅಪ್ಪ ಗಾಂಧಾರ ದೇಶದ ರಾಜ ಗಾಂಧಾರಿ ಅವ್ವ ಅಪ್ಪ ಹೇಳ್ತಾರ, ಯವ್ವ ನಿನ್ನ ಹೊಸದಾಗಿ ಕರ್ಯಾಕ ಬಂದಾರ, ಹೊಸದಾಗಿ ನಿನ್ನ ಕರ್ಯಾಕ ಬಂದಾರ ಅಂದ ಕೂಡಲೇ ಸಜ್ಜಾದ ಮಗಳು ಸಜ್ಜಾಗಿ ಎಲ್ಲ ವ್ಯವಸ್ಥೆ ಮಾಡಿಕೊಂಡು ಗೆಳತಿಯರಿದ್ದರು, ಆ ನಂತರ ಎಲ್ಲಾರು ಇದ್ರು. ಆ ಹೊಸದಾಗಿ ಹೋಗುವಾಗ ಏನೇನು ಗಂಟು ಕೊಡ್ಬೇಕಲ್ಲ, ಏನೇನು ಕೊಡುದು ಆಗಿನ ಕಾಲದಾಗ ರಾಜದವರೆಲ್ಲ ಮಗಳನ್ನು ಕೊಟ್ಟು ಮಗಳು ಕೂಡ ಒಂದು ಕ್ವಿಂಟಲ್ ಮುತ್ತ, ಒಂದು ಕ್ವಿಂಟಲ್ ರತ್ನ, ಒಂದು ಕ್ವಿಂಟಲ್ ಬಂಗಾರ ಹಳ್ಯಾಗ ಎಲ್ಲ ಹೇರ್ಬೇಕಂತ ತಿಳ್ಕೊಂಡ ಹತ್ತು ಹದಿನೈದು ರಥದೊಳಗೆ ಎಲ್ಲ ಹೇರಿ ಸಜ್ಜು ಮಾಡಿ ಗಾಂಧಾರಿ ಒಂದು ರಥ ಖಾಲಿ ಇತ್ತು, ಅದನ್ನು ಭೀಷ್ಮಾಚಾರ್ಯ ಓಡಿಸ್ತಿದ್ದ. ಗಾಂಧಾರಿ ಸಜ್ಜಾಗಿ ಪೀತಾಂಬರ ಉಟ್ಟುಕೊಂಡು ಅವ್ಗ ಬೆಟ್ಟಾಗಿ, ಅಪ್ಪಗ ಬೆಟ್ಟಾಗಿ, ಎಲ್ಲ ಗೆಳತಿಯರು ಬೆಟ್ಟಾಗಿ ಅಳ್ಕೊಂತ, ಯವ್ವ ನಾ ಹೋಗ್ ಬರ್ತೀನಿ, ನಾ ನಾ ಹೋಗ್ ಬರ್ತೀನಿ ಅಂತ ತಿಳ್ಕೊಂಡು ಒಂದು ಸವಣಿ ಗಾಂಧಾರಿ ಅಳ್ಳಾಕತ್ತಿದಳು. ಅಳ್ಳ ಅಳ್ತಿದ್ರಿಲ್ಲ, ನನ್ನ ಮಗಳು ಹೋಗ್ತದ ಇನ್ನು ಗಂಡನ ಮನೆಗೆ, ನನ್ನ ಮಗಳು ಇವತ್ತಿನಿಂದ ಯಾರು ಆತಲ್ಲ, ನನಗ ನೋಡ್ಬೇಕಂದ್ರೆ ಸಿಗಂಗಿಲ್ಲ, ಟೈಮ್ಗೆ ನಾನು ಎಬ್ಬಿಸ್ತಿದ್ನಿ, ಊಟ ಮಾಡಿಸ್ತಿದ್ನಿ, ಇಲ್ಲಿ ನನ್ನ ಮಗಳು ರಾಜರಗತೆ ರಾಣಿಯಾಗಿ ನನ್ನ ಮನೆಗಿದ್ಲು, ಸಸಿಯಾಗಿ ಅವ್ರ ಮನ್ಯಾಗ ಹೋಗ್ಬೇಕಲ್ಲ, ಅವ್ರ ಏನಂತಾರೋ, ಗಂಡ ಏನಂತಾನೋ, ಹೆಂಗಂತಾನಂತ ತಿಳ್ಕೊಂಡ ಮಗಳು ಅಳ್ಳಾಕತ್ತಿದಳು, ಅವನು ಅಳ್ಳಾಕತ್ತಿದ್ರು. ಕೊಳ್ಳೆಗೆ ಬಿದ್ದು ತೆಕ್ಕ ಹಾಕೊಂಡ ಎರಡು ಮಗಳು ಅವ್ವ ಅಳ್ಳಾಕತ್ತಿದ್ರು. ಈಗಿನವ್ರು ಯಾರು ಅಳ್ಳಂಗಿಲ್ರಿ ಅವ, ಯಾರು ಅಳ್ಳಂಗಿಲ್ಲ ಈಗಿನವರು. ಆಗಿನವರು ಬಹಳ ಅಳ್ತಿದ್ರು. ಈಗಿನವರು ಅಕಸ್ಮಾತ್ ಹುಡುಗರು ಅಳಂಗಿಲ್ರಿ, ಮದುವೆ ಆಗಿ ಹೋಗು ಹುಡುಗರು ಅಳಂಗಿಲ್ಲ, ಅವುಗಳು ಅಳ್ತಿರ್ತಾರ. ಆ ಹೆಣ್ಣು ಹುಡುಗರು ಮದುವೆ ಆಗಿ ಹೋಗು ಹುಡುಗರು ಅಂತ, ಯವ್ವ ನೀನ್ ಅಳಬೇಡ, ನೀ ಅಳಕ್ ಹೋಗ್ಬೇಡಿ, ನಾ ಅಲ್ಲಿ ಆರಾಮ್ ಇರ್ತೀನಲ್ಲ, ಅಳಸೋದಾದ್ರ ಅವ್ರನ್ನ ಅಳಸ್ತೀನ ಅಂತಾಳೆ ಈಕಿನ್ನ. ನೋಡಕತ್ತ ಗಂಡನ ಮನೆಯವ್ರನ್ನ ಹೆಂಗ್ ಮಾಡ್ತಾನ, ನೀ ಯಾಕೆ ಅಳ್ತಿ ನೋಡಕತ್ತ. ಇಂಥ ಹುಡುಗರು ಈಗ ಅವು ಹೇಳ್ತಾ ಬುದ್ಧಿ ಅಳಬೇಡವ ನೀನ್. ಆಗ ಮಕ್ಕಳು ಹೆಂಗಿದ್ವು ಅಂತಂದ್ರ ಅವನು ಬಿಟ್ಟು ಹೋಗ್ತಾನಂತ ತಿಳ್ಕೊಂಡು ಒಂದು ಸವನ ಅಳ್ತಿದ್ದಲ್ಲ ಗಾಂಧಾರಿ, ಅವ್ವ ಚಂದ ಬುದ್ಧಿ ಹೇಳಿದಳು, ಯವ್ವ ಗಂಡನ ಮನ್ಯಾಗ ಹೆಂಗಂತಂದ್ರ ಚಂದ ವ್ಯವಸ್ಥೆ ಮಾಡಿ ಇರಬೇಕವ ಅಂತ ಹೇಳಿ ಗಾಂಧಾರಿ ಬಂದ ಎಲ್ಲಿ ಕೂತ್ಲು ಅಂತಂದ್ರ ರಥದೊಳಗ್ ಕುಂತ್ಲು. ಭೀಷ್ಮಾಚಾರ್ಯ ಮುಂದೆ ರಥ ಹೊಡಿತಿದ್ದ. ಇನ್ನೇನ ಎಲ್ಲಾ ರಥಗಳು ಹೋಗಿದ್ದು ಮುಂದ ಬಂಗಾರ ಹೇರಿದ್ದು, ಬೆಳ್ಳಿ ಹೇರಿದ್ದು, ಮುತ್ತ ರತ್ನ ರೊಕ್ಕ ರೂಪಾಯಿ ಹೇರಿದ ರಥಗಳೆಲ್ಲ ಮುಂದೆ ಹೊಂಟಿದ್ದು. ಲಾಸ್ಟ್ ಇಕ್ಕಿದ ರಥ ಇತ್ತು. ಭೀಷ್ಮಾಚಾರ್ಯ ಇನ್ನೇನ ರಥ ಹೊಡಿಬೇಕು ಅನ್ಕೊಂಡ ಏನ ರಥದಾಗ ಕೂತಳೆಲ್ಲ ಗಾಂಧಾರಿ ಠನ್ ಅಂತ ಕೆಳಗೆ ಜಿಗಿದ್ಲು. ಒಮ್ಮೆ ಗಾಂಧಾರಿ ರಥದೊಳಗಿಂದ ದಡಲ್ಲಂತ ಕೆಳಗೆ ಜಿಗಿದ್ಲು. ಜಿಗದಕಿನ ಏನ್ ಮಾಡಿದ್ಲ ಅಂತಂದ್ರ ಅರಮನೆಯೊಳಗೆ ಬಡ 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 ಓಡಿ ಬಂದು ಒಂದ್ ರೂಮಿನೊಳಗೆ ಬಂದು ರೂಮಿನ ಬಾಗಲ ದಡಲ್ಲಂತ ಹಿಕ್ಕೊಂಡು ಕೊಂಡೆ ಹಾಕೊಂಡು ಬಿಟ್ಲು. ಎಷ್ಟು ಆಗ್ಗುಡದ ಓಣ್ಯಾಗಿನ ಮಂದೆಲ್ಲ ಹೆಂಗ ಗುಬು ಗುಬು ಮಾತಾಡಕತ್ತಿದ್ರು. ಏನಂತಂದ್ರ ರಾಜಾಗ ಬುದ್ಧಿ ಐತೇನು ನೋಡು, ಚಂದ ಹೆಣ್ಮಗಳು, ಚಂದ ಹುಡುಗಿ, ಕಡ್ಡಿಲಿ ಬರದಂತ ಹುಡುಗಿ, ಇಂಥ ಹುಡುಗಿಗೆ ಕುಡ್ಡುಗ ಮಾಡಿಕೊಟ್ಟಾರ. ಕುಡ್ಡುಗ ಮತ್ತೆ ಕುಡ್ಡುಗ ಮಾಡಿಕೊಟ್ರೆ ಹೊಕ್ಕಳ ಏನಕ್ಕೆ ಗಂಡನ ಮನೆಗೆ ಹೊಳ್ಳಿ ಓಡಿ ಹೋಗಿ ಬಾಗಿಲ ಹಿಡ್ಕೊಂಡು ಕೂತ್ ನೋಡು, ಎಷ್ಟು ಅಪಮಾನ ಮನೆತನಕ್ಕ, ಈ ರಾಜ್ಯಕ್ಕೆ ಎಷ್ಟು ಕಳಂಕ ಬರ್ತದ, ಎಂತ ಅಪಕೀರ್ತಿ ಆಗ್ತದೆ ಅಂತ ತಿಳ್ಕೊಂಡು ನಿತ್ತ ಮಂದೆಲ್ಲ ಗುರು ಇವ ಹೆಣ್ಮಕ್ಳು ಸುಮ್ ಕುಡಿರ್ತಾರೆ.
ಒಂದ್ ಈಟ್ ಏನಾರ ಆತಂದ್ರ ಚಾ ಆಗ ಮಾತ ಚಾಲೂನ, ಅವ್ರದ್ ಹಂಗ ಇವ್ರದ್ ಹಿಂಗ, ಅದಾತ್ ಇದಾತ್ ಮಾತಾಡಕ್ ಚಾಲೂ ನೋಡ್ರಿ. ಆ ಹೆಣ್ಮಗಳು ಓಡಿ ಬಂದು ಬಾಗಲ ಹಾಕೊಂಡು ಕೂತುಕೊಳ್ಳೆ ಮುಂದೆಲ್ಲ ಮಾತಾಡಕತ್ತಿದ್ರು. ಅದು ಗಾಂಧಾರಿ ಅವ್ವ ಅಪ್ಪನ ಕಿವಿಗೆ ಬಿತ್ತಲ್ಲ, ಕಿವಿಗೆ ಬಿದ್ದುಕೊಳ್ಳೆ ಅಳ್ಳಾಕತ್ತಿದ್ರು. ಇನ್ನು ನನ್ನ ರಾಜ್ಯದ ಅಪಮಾನ ಆಗುತ್ತದೆ, ಮದುವೆ ಮಾಡಿದ ನಂತರ ಮಗಳು ಗಂಡನ ಮನೆಗೆ ಹೋಗ್ಲಿಲ್ಲ ಅಂದ್ರೆ ಅಪಮಾನ ಆಗುತ್ತದೆ ಅಂತ ತಿಳ್ಕೊಂಡು ಎರಡು ಗಂಡ ಹೆಂಡತಿ ಅಳ್ಕೊಂತ ಓಡಿ ಬಂದು ಬಾಗಲ ಬಿಡ್ತಾರೆ. ತಂಗಿ ಗಾಂಧಾರಿ, ಬಾಗಲು ತೆಗೆಯವ, ಬಾಗಲು ತೆಗೆಯವ, ಗಂಡನ ಮನೆಗೆ ಹೋಗ್ಬೇಕು, ಆ ಹಂಗ ಮಾಡಬಾರ್ದು. ಮತ್ತೆ ನೀ ಹೂ ಅಂದಾಗ ನಾನು ನಿನಗೆ ಮಾಡಿ ಕೊಟ್ಟೀನಿ, ಕೊಟ್ಟದಾನಂತ ಮೊದಲ ನಾನು ನಿನಗೆ ಹೇಳಿನಿ, ನೀನ ಹೂ ಅಂದು ಮದುವೆ ಮಾಡ್ಕೊಂಡಿ, ಯಾಕೆ ಬಾಗಲ ಹಿಕ್ಕೊಂಡಿಯವ? ನಮಗ ಅಪಮಾನ ಮಾಡಬೇಡ, ನಮ್ಮ ಅವರು ಕರಿಬೇಡ, ಬಾಗಲು ತೆಗಿ, ಗಂಡನ ಮನೆಗೆ ಹೋಗುವ ಅಂತ ಎರಡು ಗಂಡ ಹೆಂಡತಿ ಬಾಗಿಲು ಬಡದ ಒಂದು ಸವನ ಅಳ್ಕೊಂತ ಬಾಗಲ್ದಾಗ ನಿಂತಿದ್ದು. ಅಷ್ಟರೊಳಗ ಏನಾಯ್ತು ಅಂತಂದ್ರೆ ಗಾಂಧಾರಿ ಹಗಾರ್ಕ ಬಾಗಲ ತೆರೆದ್ರು, ರೂಮಿನ ಬಾಗಲ ಹಗಾರ್ಕ ರೂಮಿನ ಬಾಗಲ ತೆರೆದು ಹೊರಸಲ ದಾಟಿ ಕಾಲು ಇಡುದ್ರೊಳಗ, ಹೊರಸಲ ದಾಟಿ ಕಾಲಿಡೋಕ್ಕಿಂತ ಮೊದಲು ಎರಡು ಕೈ ಹಿಂಗ ಮುಂದೆ ಮಾಡಿದ್ಲು, ಎರಡು ಕೈ ಹಿಂಗ ಮುಂದೆ ಮಾಡಿದ್ಲು. ಯಾಕಂತಂದ್ರ ಒಳಗ ಗಾಂಧಾರಿ ಬಂದ್ ಏನ್ ಮಾಡಿದ್ಲು ಅಂತಂದ್ರ ನಾಲ್ಕು ಬಟ್ಟ ಅಗಲ ಅರಿವಿ, ಒಂದು ಮಳ ಉದ್ದ ಅರಿವಿ ತಗೊಂಡು ತನ್ನ ಎರಡೂ ಕಣ್ಣುಗಳನ್ನ ಅರಿವಿಲ ಕಟ್ಟಿಕೊಂಡಿದ್ಲು. ತನ್ನ ಎರಡೂ ಕಣ್ಣುಗಳನ್ನ ಅರಿವಿನ ಕಟ್ಟಿಕೊಂಡು ಆಕಿನೂ ಖುದ್ದಾಗಿ ಹೊರಗೆ ಬಂದ ಹೀಗೆ ಕೈ ಮಾಡಿದ್ಲು. ಈಚೆ ಕಡೆ ಅವು ನಿಂತಿದ್ಲು, ಈಚೆ ಕಡೆ ಅಪ್ಪ ನಿಂತಿದ್ದ. ಕಣ್ಣು ಕಟ್ಕೊಂಡು ಬಂದ ಕೂಡಲೇ ಹೀಗೆ ಕೈ ಮಾಡಿದ್ರೆ ಅವು ಒಂದು ಕೈ ಹಿಡಿದ್ಲು, ಅಪ್ಪ ಒಂದು ಕೈ ಹಿಡದ. ಯವ್ವಾ ತಂಗಿ ಮಗಳ, ಯಾಕವ್ವ ನೀ ಯಾಕ ಕಣ್ಣು ಕಟ್ಕೊಂಡಿ, ನೀ ಯಾಕ ಕಣ್ಣು ಕಟ್ಕೊಂಡಿ, ನಿನ್ನ ಗಂಡ ನಿನ್ನ ಗಂಡ ಕುಡ್ಡದಾನ, ನೀ ಯಾಕ ಕಣ್ಣು ಕಟ್ಕೊಂಡಿ ಅಂತ ಎರಡು ಗಂಡ ಹೆಂಡತಿ ಕೇಳಿದಾಗ ಗಾಂಧಾರಿ ಅಂತಾಳ, ಯಪ್ಪ ನಾ ಯಾಕ ಕಟ್ಕೊಂಡಿ ಕಟ್ಕೊಂಡಿ ಅಂತಂದ್ರ ನನ್ನ ಗಂಡ ನನ್ನ ಗಂಡ ನನಗೆ ದೇವರಿದ್ದಂಗ, ದೇವರಿದ್ದಂಗಲ್ಲ, ನನ್ನ ಗಂಡ ನನ್ನ ದೇವರನ, ದೇವರಿಗಿಂತಲೂ ಹೆಚ್ಚಿನ ನನ್ನ ಗಂಡ. ಆದ್ರೆ ನನ್ ನನ್ನ ಯಾರಿಗೂ ಮಾಡಿಕೊಟ್ಟಿಯಲ್ಲ, ನನ್ನ ಗಂಡಗೆ ಏನದ ಅಂತಂದ್ರೆ ಎರಡು ಕಣ್ಣು ಕಾಣಂಗಿಲ್ಲ, ನನ್ನ ಗಂಡನ ಕಣ್ಣು ಎರಡು ಕುಡ್ಡದಾವ, ಮತ್ತ ನನ್ನ ಗಂಡಗ ಈ ಜಗತ್ತನ್ನ ನೋಡಕ್ ಬರಂಗಿಲ್ಲ, ಈ ಜಗತ್ತನ್ನ ನನ್ನ ಗಂಡ ನೋಡಂಗಿಲ್ಲ, ನನ್ನ ಗಂಡ ನೋಡದೇ ಇರತಕ್ಕಂತ ಈ ಜಗತ್ತು ನನಗೂ ಬ್ಯಾಡ ಇವತ್ತಿನಿಂದ. ನನ್ನ ಗಂಡ ನೋಡದೇ ಇರತಕ್ಕಂತ ಈ ಜಗತ್ತು ನನಗೂ ಬ್ಯಾಡ ಇವತ್ತಿನಿಂದ ಅಂತ ತಿಳ್ಕೊಂಡ ಇಂದಿನಿಂದ ನಾನು ಕಣ್ಣು ಕಟ್ಟಗೊತ್ತನ ಅಂತ ತಿಳ್ಕೊಂಡ ಗಂಡ ನೋಡದೇ ಇರತಕ್ಕಂತ ಜಗತ್ತನ್ನು ನಾನು ನೋಡುದು ಬೇಡ ಅಂತ ತಿಳ್ಕೊಂಡ ಕಣ್ಣು ಕಟ್ಟಿಕೊಂಡ ಗಾಂಧಾರಿ. ಕಣ್ಣು ಕಟ್ಟಿಕೊಂಡು ಎರಡು ದಿವಸ ಕಟ್ಟಿಕೊಂಡಂದ್ರೆ ಸಾಯುತಕ ಕಣ್ಣು ಮುಚ್ಚಲಿಲ್ರಿ. ಎಂಥ ಪರಮ ಪತಿವ್ರತ ಹೆಣ್ಣು ಮಕ್ಕಳು ಇರಬೇಕು.
ಸಾಯುತಕ ಕಣ್ಣು ಬಿಚ್ಚಲಿಲ್ಲ. ಜೀವನದೊಳಗೆ ಒಂದ ದಿನ ಕಣ್ಣು ಬಿಚ್ಚಿದ್ದಂತ ಮಹಾಭಾರತದೊಳಗೆ ಬರೀತಾರೆ. ಒಂದ ದಿನ, ಒಂದ್ ದಿನ ಅಂದ್ರೆ ಅದು ಪೂರ್ತಿ ಅಲ್ಲ, ಒಂದು ಸೆಕೆಂಡ್, ಒಂದು ಸೆಕೆಂಡ್ ಕಣ್ಣು ಬಿಚ್ಚಿ ಎದುರುಗಡೆ ದುರ್ಯೋಧನನ್ನು ನೋಡಿ ಮತ್ತೆ ಕಣ್ಣು ಕಟ್ಟಿಕೊಂಡಂತ ಅವತ್ತ. ಕಾರಣ ಏನು ಅಂತಂದ್ರೆ ತಾಯಂದಿರ, ಹೆಣ್ಣು ಮಗಳು ಅಂತಂದ್ರೆ, ಹೆಣ್ಣು ಮಕ್ಕಳು ಅಂತಂದ್ರೆ ಹಿಂಗಿರ್ಬೇಕು. ಆ ರೀತಿಯೊಳಗ ಗಂಡನ ಮನೆಗೆ ಹೋಗ್ಬೇಕಾದ್ರ, ಗಂಡನ ಮನೆಗೆ ಹೋಗ್ಬೇಕಾದ್ರ ನಾವ್ ಹೆಂಗಂತಂದ್ರೆ ನಮ್ಮ ತಾಯಿಯ ಮನೆತನದ ಕೀರ್ತಿ ಪತಾಕೆಯನ್ನು ಗಂಡನ ಮನೆಯೊಳಗೆ ನಾವು ಹಾರಿಸಬೇಕು. ಅಂತ ಹೆಣ್ಣು ಮಗಳಾಗಿ ಈ ಈ ಮನೆ ಕೀರ್ತಿ ಆ ಗಂಡನ ಮನೆದು ಬೆಳಕಾಗಿ ಬೆಳಗಬೇಕು ತಾಯಂದಿರ. ಹಂಗ ಆ ತುಕಾರಾಮನ ಹೆಂಡತಿ ಏನಪ್ಪಾ ಅಂತಂದ್ರೆ ಜೀಜಾಬಾಯಿ ಬಹಳ ಶಾಣಕಿ ಗಂಡನ ಮನೆಗೆ ಬಂದಾಳ. ಬಂದೇನಪ್ಪಾ ಅಂತಂದ್ರೆ ಯಾವ ರೀತಿ ತುಕಾರಾಮನ ಜೊತೆಗೆ ಸಂಸಾರವನ್ನು ನಡೆಸ್ತಾಳ ಅಂತಕ್ಕಂಥದ್ದನ್ನ ಮತ್ತೆ ನಾಳೆ ನೋಡೋಣ ಅಂತ ಹೇಳಿ ವಾಗ್ಗುರುಪ ಸೇವೆಗೆ ವಿರಾಮ ಮಾಡೋಣ. ಸಾಂಬ ಜಯ ನಮಃ ಪಾರ್ವತಿ ಪತೆ ಹರ ಹರ ಮಹಾದೇವ.